Hi, welcome to my channel. ಬೆಳಕು ಅಧ್ಯಾಯದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಂತಹ ಅಧ್ಯಾಯದ ಸಂಪೂರ್ಣವಾದ ಒಂದು ಮಾಹಿತಿ. ಕೊಟ್ಟಿರುವ ಅಪೂರ್ಣವಾದ ರೇಖಾಚಿತ್ರ ಗಮನಿಸಿ ಅಂತ ಕೊಟ್ಟಿದ್ದಾರೆ, ನೋಡಬಹುದು ಪ್ರಶ್ನೆಯಲ್ಲಿ. ವಕ್ರೀಭವನ ಕಿರಣಗಳನ್ನು ಬರೆಯುವುದರ ಮೂಲಕ ರೇಖಾಚಿತ್ರವನ್ನು ಪೂರ್ಣಗೊಳಿಸಿ ಮತ್ತು ಉಂಟಾದ ಪ್ರತಿಬಿಂಬವನ್ನು ತೋರಿಸಿ ಎಂದು ಕೊಟ್ಟಿದ್ದಾರೆ. ಸೊ ಅಪೂರ್ಣವಾದ ಒಂದು ರೇಖಾಚಿತ್ರ ಕಾಣ್ತಾ ಇದ್ದೀರಿ. ಇಲ್ಲಿ ಉತ್ತರ ಕೊಟ್ಟಿದ್ದಾರೆ. ಸಂಪೂರ್ಣವಾದಂಥ ಒಂದು ಪೂರ್ಣವಾದ ರೇಖಾಚಿತ್ರ ತಾವು ಕಾಣ್ತಾ ಇದ್ದೀರಿ. ಹೀಗಾಗಿ ಈ ಒಂದು ಪೂರ್ಣವಾದ ರೇಖಾಚಿತ್ರ ಅಲ್ಲಿದೆ. ಒಂದು ಅಂಕದ ಪ್ರಶ್ನೆಯಾಗಿತ್ತು. ನಿಮ್ನ ದರ್ಪಣದ ಮುಂದೆ ವಕ್ರತಾ ಕೇಂದ್ರದಲ್ಲಿ ವಸ್ತುವನ್ನು ಇಟ್ಟಿದೆ, ಇದರಿಂದ ಉಂಟಾಗುವ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ ತಿಳಿಸಿರಿ ಅಂತಿದೆ. ಇದರ ಸರಿಯಾದ ಉತ್ತರ ವಕ್ರತಾ ಕೇಂದ್ರದಲ್ಲಿ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಮೂಡುತ್ತದೆ ಅಂತಕ್ಕಂಥದ್ದು ಡಿ ಉತ್ತರವಾಗಿತ್ತು. ಈ ಕೆಳಗಿನವುಗಳೇ ನಿಮ್ನ ಮಸೂರದ ಒಂದು ಗುಣ ಅದು ಅಂತಂದ್ರೆ ಬಿ, ಅಂಚುಗಳಲ್ಲಿ ದಪ್ಪವನಾಗಿದ್ದು ಮಧ್ಯದಲ್ಲಿ ತೆಳುವಾಗಿರುತ್ತದೆ. ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ ಕೇಂದ್ರಗಳ ನಡುವಿನ ದೂರ ತಿಳಿಸಿ ಎಂದು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ 2024 ಕೇಳಿದ ಪ್ರಶ್ನೆ ಆಗಿತ್ತು. ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ ಕೇಂದ್ರಗಳ ನಡುವಿನ ದೂರ ಸಂಗಮ ದೂರ ಅಂತ ಅದಕ್ಕೆ ಕರೀತಾರೆ. ಪಿನ ಮಸೂರದ 2F ನಲ್ಲಿ ವಸ್ತು ನಿಲ್ಲಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆಯನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ ಕೊಟ್ಟಿದ್ದಾರೆ. ಪಿನ ಮಸೂರದ 2F ನಲ್ಲಿ 2F1 ನಲ್ಲಿ ವಸ್ತು ನಿಲ್ಲಿಸಿದೆ. ಪ್ರತಿಬಿಂಬ ಎಲ್ಲಿ ಮೂಡ್ತಾ ಇದೆ ನೋಡಿದಾಗ ಎಕ್ಸಾಕ್ಟ್ಲಿ ನೋಡ್ತಾ ಇದ್ದೀರಿ ತಾವು, 2F2 ನಲ್ಲಿ ಅದು ಮೂಡ್ತಾ ಇದೆ. ಓ ದೃಕ್ ಕೇಂದ್ರದಿಂದ ಅದು ಹಾದು ಹೋಗ್ತಾ ಇದೆ. ಹೀಗಾಗಿ ಪ್ರತಿಬಿಂಬ ಸ್ವಭಾವ ನೋಡಿದಾಗ ಸತ್ಯ ಮತ್ತು ತಲೆಕೆಳಾದ ಪ್ರತಿಬಿಂಬ ನಾವು ಕಾಣ್ತೀರಿ ಅದರಲ್ಲಿ. ಇದು 3 ಅಂಕದ ಒಂದು ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಒಂದು ವಸ್ತುವನ್ನು ಪೀನ ಮಸೂರದ ಪ್ರಧಾನ ಸಂಗಮ F1 ಮತ್ತು ದೃಕ್ಕೇಂದ್ರಗಳ ಓಗಳ ನಡುವೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರ ತಿಳಿಸಿ ಅಂತ 2021ರಲ್ಲಿ ಕೇಳಿದಂತಹ ಒಂದು ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಇದರ ಉತ್ತರ, ಒಂದು ವಸ್ತುವನ್ನು ಪೀನಮಸೂರದ ಪ್ರಧಾನ ಸಂಗಮ F1 ಮತ್ತು ದೃಕ್ ಕೇಂದ್ರ ಓ ನಡುವೆ ಇರಿಸಿದಾಗ ಏನಾಗ್ತದೆ ಅಂದ್ರೆ ಮಿಥ್ಯೆ ಮತ್ತು ನೇರ ಮತ್ತು ದೊಡ್ಡದಾಗಿರುವ ಪ್ರತಿಬಿಂಬದಲ್ಲಿ ಮೂಡುತ್ತದೆ. ಒಂದು ಟೇಬಲ್ ನೋಡ್ತಾ ಇದ್ದೀರಿ, ಇದರಲ್ಲಿ PQRS ಅಂತಕ್ಕಂಥದ್ದು ವಕ್ರೀಭವನ ಸೂಚ್ಯಂಕ ಕೊಟ್ಟಿದ್ದಾರೆ. 1.52, 1.44, 2.42, 1.33. ಯಾವ ದ್ರವ್ಯ ಮಾಧ್ಯಮದಲ್ಲಿ ಬೆಳಕಿನ ವೇಗ ಅತ್ಯಂತ ಹೆಚ್ಚಾಗಿರ್ತದೆ ಅಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಎಸ್ 1.33. ಇಲ್ಲಿ ಅತಿ ಕಡಿಮೆ ಇರತಕ್ಕಂಥ ವಕ್ರೀಭವನ ಸೂಚ್ಯಂಕ ಇದೆ, ಹೀಗಾಗಿ ಅಲ್ಲಿ ಬೆಳಕಿನ ವೇಗ ಅತಿ ಹೆಚ್ಚಾಗಿರ್ತದೆ. ಈ ಕೆಳಗಿನವುಗಳಲ್ಲಿ ಪೀನ ಮಸೂರದ ಒಂದು ಗುಣ ಅಂದ್ರೆ ಪೀನ ಮಸೂರದ ಗುಣ ಅಂತ ನೋಡಿದಾಗ ಇಲ್ಲಿ ಅಂಚುಗಳಲ್ಲಿ ತೆಳುವಾಗಿದ್ದು ಮಧ್ಯಭಾಗದಲ್ಲಿ ದಪ್ಪವಾಗಿರುತ್ತದೆ. ಒಂದು ಮಸೂರದ ಸಾಮರ್ಥ್ಯವು -2.5 D dioptre ಅಂತ ಕರೀತಾರೆ. ಡಿ ಅಂದ್ರೆ ಡಯಾಪ್ಟರ್. ಆದರೆ ಮಸೂರದ ಸಂಗಮ ದೂರ ಮತ್ತು ವಿಧ ತಿಳಿಸಿ ಅಂತ ಕೊಟ್ಟಿದ್ದಾರೆ. ನೆನಪಿರಲಿ ವಿದ್ಯಾರ್ಥಿಗಳೇ, ಮೈನಸ್ ಅಂತಂದ್ರೆ ನಿಮ್ನ ಮಸೂರ. ಇಲ್ಲಿ -2.5 D ಅಂತಂದ್ರೆ -0.440 ಮೀಟರ್ ಮತ್ತು ಇದು ನಿಮ್ನ ಮಸೂರ ಆಗಿರ್ತದೆ.
ಬೆಳಕಿನ ವಕ್ರೀಭವನ ನಿಯಮವನ್ನು ನಿರೂಪಿಸಿ ಹಾಗೂ ಕೊಟ್ಟಿರುವ ಚಿತ್ರದಲ್ಲಿ AB ಪತನ ಕಿರಣ, BC ವಕ್ರೀಭವನ ಕಿರಣ ಹಾಗೂ MN ಪತನ ಬಿಂದುವಿನಲ್ಲಿ ಎಳೆದ ಲಂಬವಾಗಿದೆ. ಯಾವ ಮಾಧ್ಯಮ ಹೆಚ್ಚು ಸಾಂದ್ರವಾಗಿದೆ, ಏಕೆ? ಚಿತ್ರ ನೋಡಿಬಿಟ್ಟು ನಾವು ಪ್ರಶ್ನೆ ಹೇಳಬೇಕಾಗ್ತದೆ. ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತವೆ. ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಭವನ ಕೋನದ ಸೈನುಗಳ ಅನುಪಾತ ಇಲ್ಲಿ ಸ್ಥಿರವಾಗಿರುತ್ತದೆ. ಅಥವಾ ಕೂಡ ಕೊಟ್ಟಿದ್ದಾರೆ sine I divide by sine R equal to ಸ್ಥಿರಾಂಕ. ಮಾಧ್ಯಮ ಒಂದು ಹೆಚ್ಚು ಸಾಂದ್ರವಾಗಿದೆ, ಏಕೆಂದರೆ ಬೆಳಕಿನ ಕಿರಣವು ಅಲ್ಲಿ ವಿರಳ ಮಾಧ್ಯಮದಿಂದ ಅಧಿಕ ಸಾಂದ್ರವಿರುವ ಮಾಧ್ಯಮವನ್ನು ಪ್ರವೇಶಿಸಿದಾಗ ಅದು ಲಂಬದ ಕಡೆಗೆ ಬಾಗುತ್ತದೆ. ಅಥವಾ ಪೀನ ದರ್ಪಣ ಅಂದ್ರೇನು, ನಿಮ್ನ ದರ್ಪಣ ಅಂದ್ರೇನು ನೆನಪಿರಲಿ ವಿದ್ಯಾರ್ಥಿಗಳೇ. ಪೀನ ದರ್ಪಣ ಪ್ರತಿಫಲಿಸುವ ಮೇಲ್ಮೈ ಅಲ್ಲಿ ಉಬ್ಬಾಗಿರುತ್ತದೆ, ನಿಮ್ನ ದರ್ಪಣದಲ್ಲಿ ಪ್ರತಿಫಲಿಸುವ ಮೇಲ್ಮೈ ತಗ್ಗಾಗಿರುತ್ತದೆ. ನೋಡ್ತಾ ಚಿತ್ರ ನೋಡ್ಬಿಟ್ಟು ನಾವು ಸುಲಭವಾಗಿ ಹೇಳ್ಬೋದು. ಪೀನ ದರ್ಪಣದಲ್ಲಿ ಯಾವಾಗಲೂ ಮಿಥ್ಯ ಮತ್ತು ನೇರ ಪ್ರತಿಬಿಂಬಗಳನ್ನು ಉಂಟು ಮಾಡುತ್ತದೆ, ಆದರೆ ನಿಮ್ನ ದರ್ಪಣದಲ್ಲಿ ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬಗಳನ್ನು ಉಂಟು ಮಾಡುತ್ತದೆ. ಆದರೆ ಪಿ ಮತ್ತು ಎಫ್ಗಳ ನಡುವೆ ಇರಿಸಲಾದ ಸಂದರ್ಭವನ್ನು ಹೊರತುಪಡಿಸಿ. ಪೀನ ದರ್ಪಣದಲ್ಲಿ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ, ಆದರೆ ನಿಮ್ನ ದರ್ಪಣದಲ್ಲಿ ಬೆಳಕಿನ ಕಿರಣಗಳನ್ನು ಅದು ಕೇಂದ್ರೀಕರಿಸುತ್ತದೆ. ನೋಡ್ತಾ ಇದ್ರೆ ಅದೇ ಸೇಮ್ ಇರ್ತಕ್ಕಂಥ ಒಂದು ಪ್ರಶ್ನೆ ಕೇಳಿದ್ದಾರೆ, ವ್ಯತ್ಯಾಸ ಕೇಳಿದ್ದಾರೆ. ಒಂದು ಪೀನ ಮಸೂರದ ಪ್ರಧಾನ ಸಂಗಮವನ್ನು ನಿರೂಪಿಸಿ. ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕಿನ ವಕ್ರೀಭವನದ ಎರಡು ನಿಯಮಗಳನ್ನು ನಿರೂಪಿಸಿ. ಬಿ ಬೆಳಕಿನ ವಕ್ರೀಭವನ ಸೂಚ್ಯಂಕ ಎಂದರೇನು? ವಜ್ರದ ವಕ್ರೀಭವನ ಸೂಚ್ಯಂಕ 2.42. ಈ ಹೇಳಿಕೆ ಅರ್ಥವೇನು? ಇನ್ನು ನೋಡ್ತಾ ಇದ್ದೀರಿ, ಒಂದನೇ ಇಲ್ಲಿ ಎ ಆಪ್ಷನ್ ನೋಡಿದಾಗ ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣದ ದಿಕ್ಕು ಬದಲಾಗ್ತದೆ. ಇದಕ್ಕೆ ನಾವು ಬೆಳಕಿನ ವಕ್ರೀಭವನ ಅಂತ ಕರೆಯುತ್ತೇವೆ. ಎರಡು ನಿಯಮ ನೋಡಿದಾಗ ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬವು ಎಲ್ಲವೂ ಒಂದೇ ಸಮತಲದಲ್ಲಿರುತ್ತವೆ. ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಭವನ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ. ಅಂದರೆ sine I by sine R equal to ಸ್ಥಿರಾಂಕ. ಗಾಳಿಯಲ್ಲಿ ಬೆಳಕಿನ ವೇಗ, ಮಾಧ್ಯಮದಲ್ಲಿ ಬೆಳಕಿನ ವೇಗಗಳಿರುವ ಅನುಪಾತ ಅಂತ ನಾವು ಅದಕ್ಕೆ ಕರಿತೀವಿ. ಗಾಳಿಯಲ್ಲಿನ ಬೆಳಕಿನ ವೇಗ ಮತ್ತು ವಜ್ರದಲ್ಲಿನ ಬೆಳಕಿನ ವೇಗಗಳಿರುವ ಅನುಪಾತ 2.42. ಒಂದು ವಸ್ತುವನ್ನು ಪೀನ ಮಸೂರದ 2F ಗಿಂತ ದೂರದಲ್ಲಿ ಇಟ್ಟಿದ್ದಾಗ ಉಂಟಾಗುವ ಪ್ರತಿಬಿಂಬದ ಉಂಟಾಗುವಿಕೆಯ ರೇಖಾಚಿತ್ರ ಬರೆಯಿರಿ. ಉಂಟಾದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಗಳನ್ನು ತಿಳಿಸಿ. ಇಲ್ಲಿ F1 ಮಸೂರದ ಪ್ರಧಾನ ಸಂಗಮ ಅಂತ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ದೀರಿ ಆತ್ಮೀಯ ವಿದ್ಯಾರ್ಥಿಗಳೇ, ಯಾವ ಥರ ಈ ರೇಖಾಚಿತ್ರ ಇದೆ ಅಂತ ತಾವು ಕಾಣ್ತಾ ಇದ್ದೀರಿ. ವಸ್ತು ನಾವು 2F ಗಿಂತ ದೂರ ಇರಿಸಿದಾಗ ಇಲ್ಲಿ ಎಲ್ಲಿ ಉಂಟಾಗ್ತಾ ಇದೆ ಅಂತ ನೋಡಿದಾಗ ಪ್ರತಿಬಿಂಬದ ಸ್ಥಾನ ತಾವು ಕಾಣ್ತಾ ಇದ್ದೀರಿ. F2 ಮತ್ತು 2F2ಗಳ ನಡುವೆ ಅಲ್ಲಿ ಪ್ರತಿಬಿಂಬ ಉಂಟಾಗಿದೆ. ಆ ಪ್ರತಿಬಿಂಬ ಯಾವ ಥರ ಇದೆ ಅಂತಂದ್ರೆ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ತಾವು ಕಾಣ್ತಾ ಇದ್ದೀರಿ. ಈ ರೇಖಾಚಿತ್ರಕ್ಕೆ 2 ಅಂಕಗಳಿವೆ ವಿದ್ಯಾರ್ಥಿಗಳೇ. ನಂತರ ಆ ಒಂದು ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ ನೋಡಿದಾಗ ಅದಕ್ಕೆ ಅರ್ಧ ಅರ್ಧ ಅಂಕಗಳಿವೆ. ಒಟ್ಟಾರೆಯಾಗಿ 3 ಅಂಕದ ಪ್ರಶ್ನೆಯಾಗಿತ್ತು. 12 ಸೆಂಟಿಮೀಟರ್ ಸಂಗಮ ದೂರವಿರುವ ನಿಮ್ನ ದರ್ಪಣದ ಎದುರು ಒಂದು ವಸ್ತುವನ್ನು ಪ್ರಧಾನ ಅಕ್ಷದ ರೇಖೆ ಮೇಲೆ ಇರಿಸಿದೆ. ವಸ್ತು ದರ್ಪಣದಿಂದ 18 ಸೆಂಟಿಮೀಟರ್ ದೂರದಲ್ಲಿದ್ದರೆ ಉಂಟಾದ ಪ್ರತಿಬಿಂಬದ ದೂರವನ್ನು ಲೆಕ್ಕಾಚಾರ ಮಾಡಿ ದರ್ಪಣದಿಂದ ಉಂಟಾದ ವರ್ಧನೆಯನ್ನು ಕಂಡುಹಿಡಿಯುವ ಮೂಲಕ ಪ್ರತಿಬಿಂಬದ ಸ್ವಭಾವವನ್ನು ನಿರ್ಧರಿಸಿ ಅಥವಾ ಅಂದ್ಕೊಟ್ಟಿದ್ದಾರೆ. ಇದರಲ್ಲಿ ತಾವು ಕಾಣ್ತಾ ಇದ್ದೀರಿ, ಒಬ್ಬ ವೈದ್ಯರು -0.5 ಡಯಾಪ್ಟರ್ ಸಾಮರ್ಥ್ಯ ಇರುವ ಹೊಂದಿರುವ ಸರಿಪಡಿಸುವ ಮಸೂರವನ್ನು ಒಬ್ಬ ವ್ಯಕ್ತಿಗೆ ಸೂಚಿಸಿದ್ದಾರೆ. ಈ ಮಸೂರದ ಸಂಗಮ ದೂರವನ್ನು ಕಂಡುಹಿಡಿಯಿರಿ. ಇದು ಕೇಂದ್ರೀಕರಿಸುವ ಮಸೂರವೇ ಅಥವಾ ವಿಕೇಂದ್ರೀಕರಿಸುವ ಮಸೂರವೇ? ಕಾರಣ ಕೊಡಿ. ಮಸೂರದ ಈ ಗುಣವನ್ನು ಕಣ್ಣಿನ ದೋಷವನ್ನು ಸರಿಪಡಿಸುವಲ್ಲಿ ಹೇಗೆ ಉಪಯೋಗಿಸಿಕೊಳ್ಳಲಾಗಿದೆ? ಸೊ ನೋಡ್ತಾ ಇದ್ದೀರಿ, ಒಂದನೇ ಉತ್ತರ ಇಲ್ಲಿ focal length equal to -12 centimetre, ವಸ್ತು ದೂರ u equal to -18 centimetre, 1 by f equal to 1 by u plus 1 by v, 1 by v equal to 1 by f minus 1 by u. ನೋಡ್ತಾ ಇದ್ದೀರಿ, ಇದರಲ್ಲಿ ಈ ವಿ -36 ಸೆಂಟಿಮೀಟರ್ ಬಂತು. ಅಂತಂದರೆ ಈ ಅಕ್ಷರ ನೋಡ್ತಾ ಇದ್ದೀರಿ, ಇಂಗ್ಲಿಷ್ ಅಕ್ಷರದ ಪ್ರತಿಬಿಂಬವು ಪೀನ ದರ್ಪಣದಲ್ಲಿ ಹೇಗೆ ಒಂದು ಉಂಟಾಗ್ತದೆ ಅಂತಂದ್ರೆ ನೋಡ್ತಾ ಇದ್ದೀರಿ, ಬಿ ಈ ತರ ಉಂಟಾಗ್ತಾ ಇದೆ. ಅದು ವರ್ಧನೆ ಅಂದ್ರೆ small m equal to minus v by u. ವರ್ಧನೆ ಕೂಡ ಕೇಳಿದ್ದಾರೆ. ನೋಡ್ತಾ ಇದ್ದಾರೆ, ಇದರಲ್ಲಿ P equal to 1 by f, P equal to -0.5 D dioptre ಅಂತ ಕರಿತೀವಿ ಅದಕ್ಕೆ ನಾವು. ಡಿ ಅಂದರೆ F equal to 1 by P, F equal to -1 by 0.5 ಆದಾಗ ಇಲ್ಲಿ -2m. ನೋಡ್ತಾ ಇದ್ದೀರಿ, ಇದರಲ್ಲಿ ಸಮಸ್ಯೆಗಳು ಕೂಡ ಕೊಟ್ಟಿರ್ತಾರೆ ಬೆಳಕು ಪಾಠದಲ್ಲಿ. ಇಲ್ಲೊಂದು ಸಮಸ್ಯೆ ತಾವು ಕಾಣ್ತಾ ಇದ್ದೀರಿ. ಒಂದು ನಿಮ್ನ ಮಸೂರದ ಸಂಗಮ ದೂರವು 15 ಸೆಂಟಿಮೀಟರ್ ಇದೆ. ಮಸೂರದಿಂದ ಪ್ರತಿಬಿಂಬವು 10 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನು ಮಸೂರದ ಎಷ್ಟು ದೂರದಲ್ಲಿ ಇಡಬೇಕು ಅಂತ ಕೂಡ ಒಂದು ಪ್ರಶ್ನೆ ಕೇಳಿದರು. ಅದಕ್ಕೆ ವಿದ್ಯಾರ್ಥಿಗಳೇ ಸಮಸ್ಯೆಗಳು ಕೂಡ ತಾವು ಪ್ರಾಕ್ಟೀಸ್ ಮಾಡಬೇಕು. ಇನ್ನೊಂದು ಕ್ವಶನ್ ಕೇಳಿದ್ದಾರೆ ನೋಡ್ರಿ. ಬೆಳಕು ಗಾಳಿಯಿಂದ 0.50 ವಕ್ರೀಭವನ ಸೂಚ್ಯಂಕ ಹೊಂದಿರುವ ಬೆಂಜಿನನ್ನು ಪ್ರವೇಶಿಸುತ್ತದೆ. ಬೆಂಜಿನಲ್ಲಿ ಬೆಳಕಿನ ವೇಗವನ್ನು ಲೆಕ್ಕಾಚಾರ ಮಾಡಿ ಅಂತ ಕೂಡ ಅಲ್ಲಿ ಕೇಳಿದ್ದಾರೆ. ನೋಡ್ತಾ ಇದ್ದೀರಿ, C by V 1.50 equal to 3 into 10 to the power 8 divide by benzene ಬೆಳಕಿನ ವೇಗ ಮಾಡಿದಾಗ ಬೆಂಜಿನ ಬೆಳಕಿನ ವೇಗ 2 ಇಂಟು 10⁸ ಮೀಟರ್ ಪರ್ ಸೆಕೆಂಡ್ ಆಗ್ತದೆ.
ಪಿನ ಮಸೂರದ ಮುಂದೆ F1 ಮತ್ತು 2F1ಗಳ ನಡುವೆ ವಸ್ತು ಇರಿಸಿದಾಗ ಪ್ರತಿಬಿಂಬದ ರಚನೆ ರೇಖಾಚಿತ್ರ ಬರೆಯಿರಿ ಎಂದು ಕೂಡ ಅಲ್ಲಿ ಕೇಳಿದ್ದಾರೆ. ಯಾವ್ದಾದ್ರು ಒಂದು ರೇಖಾಚಿತ್ರ ಕಂಪಲ್ಸರಿ ಪರೀಕ್ಷೆ ಕೇಳ್ತಾರೆ ವಿದ್ಯಾರ್ಥಿಗಳೇ. ನೋಡ್ತಾ ಇದ್ದೀರಿ, ಪ್ರತಿಬಿಂಬದ ಸ್ಥಾನ 2F2ಗಿಂತ ಆಚೆ ಬಂದಿದೆ. ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ, ವಸ್ತುಗಿಂತ ದೊಡ್ಡದಾಗಿರುವ ಪ್ರತಿಬಿಂಬ ತಾವು ಕಾಣ್ತಾ ಇದ್ದೀರಿ. ಸೊ ಇಷ್ಟು ಪ್ರಶ್ನೆಗಳು ತಾವು ಇಲ್ಲಿ ಗಮನ ಹರಿಸಿದ್ರಿ. ಹೆಚ್ಚಿನ ಶೈಕ್ಷಣಿಕ ವಿಡಿಯೋಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆದ್ಮೇಲೆ ಧನ್ಯವಾದಗಳು. ಶುಭೋದಯ.